చూస్తుంటే వాళ్ళు చూస్తారు.
ಹ್ರೀಂ ಕ್ಲೀಂ ಹೈಂ ಕ್ಲೀಂ ಕ್ಲೀಂ. ನಿರಾಳತೆ ಇಲ್ಲ, ಸಂತಾನಕ್ಕ ಇಲ್ಲ, ವ್ಯವಹಾರಗಳಿಗೆ ಇಲ್ಲ, ಮನೆಯಲ್ಲಿ ಅಶಾಂತಿ ಇರ್ಬೋದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Gopi Prakash. Hancharahalli ಎಂಬ ಗ್ರಾಮಕ್ಕೆ ಶ್ರೀ ದಕ್ಷಿಣ ಭದ್ರಕಾಳಿ ಟೆಂಪಲ್ ಅಂತ ಅದ್ರ ಹೆಸರು, ದೇವಸ್ಥಾನದ ಹೆಸರು. ಸ್ನೇಹಿತರೆ ಮಿಸ್ ಮಾಡ್ಬೇಡ್ರಿ, ಯಾಕಂದ್ರೆ ಅಂತಹ ಒಂದು ಮಹತ್ವವುಳ್ಳ ವಿಡಿಯೋ ಇದಾಗಿದೆ. ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹಾಗೆ ಕಾಮೆಂಟ್ ಮಾಡಿ. ನಾವು ಒಳ್ಳೊಳ್ಳೆ ದೇವಸ್ಥಾನಗಳನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೇವೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ಬೇಕೇ ಬೇಕು ಸ್ನೇಹಿತರೆ ಅಂತ ಹೇಳ್ತಾ ಬನ್ನಿ, ಕೂಗೊಳ್ತಾ ದೂರದಲ್ಲಿರುವ ಶ್ರೀ ದಕ್ಷಿಣ kali ದೇವಸ್ಥಾನಕ್ಕೆ ಹೋಗೋಣ.
ವಿಶೇಷತೆ ಅಂದ್ರೆ ಎಲ್ಲಾ ಜನಗಳಿಗೂ ಗರ್ಭಗುಡಿ ಅವಕಾಶ ಎಲ್ಲಾ ದೇವಸ್ಥಾನದಲ್ಲಿ ಲಭಿಸೋದಿಲ್ಲ. ಈ ಒಂದು ದೇವಸ್ಥಾನದಲ್ಲಿ ಪ್ರತ್ಯೇಕವಾಗಿ ಈ ಅಮಾವಾಸ್ಯೆ ಧನುರ್ಮಾಸ ಅನ್ನೋದು ಒಂದು ತಿಂಗಳ ಮೇಲ್ಪಟ್ಟು ಅಮ್ಮನ್ನ ಎಲ್ಲಾ ಭಕ್ತಾದಿಗಳು ಬಂದ್ಬಿಟ್ಟು ಸ್ವತಃ ತನ್ನ ಕೈಯಾರ ಕ್ಷೀರಾಭಿಷೇಕ ಮಾಡ್ಬೇಕಾಗಿರುತ್ತೆ. ಇದು ತಾನು ಏನನ್ ಅಂದ್ರೆ ಅವರು ಇಚ್ಛೆ ಪ್ರಕಾರದಲ್ಲಿ ಅವ್ರ ಹರಕೆ ಕಟ್ಕೊಂಡು ಸಂತಾನಕ್ಕ ಇಲ್ಲ ವ್ಯವಹಾರಗಳಿಗೆ ಇಲ್ಲ ಮನೆಯಲ್ಲಿ ಅಶಾಂತಿ ಇರ್ಬೋದು, ವ್ಯವಹಾರಿಕ ಸಂಬಂಧಪಟ್ಟಂತೆ ಎಲ್ಲಾ ವಿಚಾರದಲ್ಲೂ ಸಹ ಇದು ಅನುಕೂಲತೆ. ಆದ್ರೆ ಈ ಅಮಾವಾಸ್ಯೆಯಿಂದ ಬರುವಂತ ಅಮಾವಾಸ್ಯೆಗೆ ಒಂದು ತಿಂಗಳು ಧನುರ್ಮಾಸ ಮಾತ್ರನೇ ಈ ಅಭಿಷೇಕ ಅಮ್ಮನಿಗೆ ಮಾತ್ರ ಸಂಕಲ್ಪಿತವಾಗಿರುತ್ತೆ. ಇವತ್ತಿನ ಅಭಿಷೇಕದಲ್ಲಿ ಅಮ್ಮನಿಗೆ ವಿಶೇಷವಾದಂತಹ ಅಲಂಕಾರ ಮತ್ತೆ ಭಕ್ತಾದಿಗಳು ತಾನಾಗೆ ಬಂದು ಗರ್ಭಗುಡಿ ಪ್ರವೇಶ ಮಾಡಿ ಎಲ್ಲಾರು ಸಹ ಅವರು ಸ್ವಂತ ಕೈಯಲ್ಲಿನೇ ಅವರೇ ಹಾಲನ್ನ ತಗೊಬಂದು ಅಮ್ಮನಿಗೆ ಅಭಿಷೇಕ ಮಾಡಿದ್ದಾರೆ. ಅದೊಂದು ಸಂತೋಷ ಸುದ್ದಿ. ಮತ್ತೆ ಇನ್ನೂ ಒಂದು ತಿಂಗಳ ಮೇಲ್ಪಟ್ಟು ಜನಗಳಿಗೆ ಇದೇ ಒಂದು ಕಾರ್ಯ ಇದ್ದೇ ಇರುತ್ತೆ. ಎಲ್ಲರೂ ಸಹ ಇದೇ ತರ ಬಂದ್ಬಿಟ್ಟು ಅಮ್ಮನಿಗೆ ಹಾಲಿನ ಅಭಿಷೇಕ ಮಾಡಿ ಅವ್ರ ಹರಕೆ ಏನಿದೆ ಹರಕೆ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಹರಕೆ ಕಟ್ಟುವಂತ ವಿಚಾರದಲ್ಲಿ ಅಮ್ಮನಿಗೆ ಒಂಬತ್ತು ಪ್ರದಕ್ಷಿಣೆ ಹಾಕಿ ಹಾಲಿನ ಅಭಿಷೇಕ ಮಾಡಿ ತದನಂತರ ಇದೇ ಗರ್ಭಗುಡಿಯಲ್ಲಿ ಮೂರು ಪ್ರದಕ್ಷಿಣೆ ಇಲ್ಲ ಒಂದು ಪ್ರದಕ್ಷಿಣೆ ಹಾಕಿದ್ರು ಮನಸ್ಫೂರ್ತಿಯಾಗಿ ಆಕೆನ ನಂಬಿ ನಡೆದ್ರೆ ಇದೇ ಜಾಗದಲ್ಲಿ ಮನಸ್ಫೂರ್ತಿಯಾಗಿ ನಂಬಿ ನಡೆದ್ರೆ ಇದೇ ಜಾಗದಲ್ಲಿ ಅಮ್ಮ ತಾನಾಗಿ ಕರುಣೆ ಕೊಟ್ಟು ಅವ್ರ ಕೋರಿಕೆ ಏನಿದ್ರು ಸಹ ಮೂರು ತಿಂಗಳು ಒಳಗಡೆನೆ ಇದು ಕೋರಿಕೆ ಏನೇ ಇರಲಿ ಅದು ಸಕ್ಸಸ್ಫುಲ್ ಮಾಡ್ಕೊಡುತ್ತೆ ಅಮ್ಮ. ಜನರು ಏನು ತರೋದೇನಿಲ್ಲ, ಇದೇ ಜಾಗದಲ್ಲಿ ಹರಕೆ ಕಟ್ಟಲಿಕ್ಕೆ ಕಾಯಿ ಮತ್ತೆ ಅಭಿಷೇಕದ ಸಾಮಗ್ರಿಗಳು ಏನಿದೆಯೋ ಅದನ್ನೆಲ್ಲ ನಾವೇ ಸಿದ್ಧಿ ಮಾಡ್ಕೊಡ್ತಾ ಇದ್ದೀವಿ. ಇದೇ ಕಾಯಿನ ಅಮಾವಾಸ್ಯೆ ಅಮಾವಾಸ್ಯೆಗೆ ಅಮ್ಮನಿಗೆ ನೈವೇದ್ಯ, ಅಭಿಷೇಕ ಮತ್ತೆ ಅಮ್ಮನಿಗೆ ಪ್ರಸಾದ ವಿನಿಯೋಗ ಈ ಒಂದು ವಿಚಾರದಲ್ಲಿ ಎಲ್ಲಾನು ಅನುಕೂಲ ಮಾಡ್ಕೊಡ್ತಾ ಇದ್ದೀವಿ. ಪ್ರತಿ ಅಮಾವಾಸ್ಯೆಗೆ ಭಕ್ತಾದಿಗಳು ಬರ್ತಾ ಬರ್ತಿದ್ದಾರಲ್ವಾ, ಅದೇ ಭಕ್ತಾದಿಗಳ ಕೈನಲ್ಲೇ ಅಮ್ಮನಿಗೆ ಅಲಂಕಾರ ಮತ್ತೆ ಅಭಿಷೇಕ ಮಾಡುವಂಥದ್ದು ಮುಂದೆ ಮುಂದೆ ದಿನದಲ್ಲಿ ತಿಳಿಸ್ಕೊಡ್ತಿದ್ದೀವಿ. ಇದೇ ಜಾಗದಲ್ಲಿ ಬರುವಂತ ಜನ ಯಾಕೆ ಹೆಚ್ಚಾಗ್ತಿದ್ದಾರೆ ಅಂದ್ರೆ ಇಲ್ಲಿ ಬಂದ ನಂತರ ಎಲ್ಲಾರ್ಗು ಮನಃಶಾಂತಿ ಬರ್ತಿದೆ.
ಫಸ್ಟು. ಇನ್ನು ಇನ್ನು ಮಿಕ್ಕಿದ್ದಂದರೆ ಅವ್ರ ವ್ಯವಹಾರ ಏನಿದೆಯೋ ಅದನ್ನೆಲ್ಲನೂ ಮೊದಲಕ್ಕೂ ಇವಕ್ಕೂ ಅಜಗಜಾಂತರ ವ್ಯತ್ಯಾಸ ಕಾಣ್ತಿದ್ದೀವಿ. ನಮಗೆಲ್ಲ ಒಳ್ಳೇದಾಗ್ತಿದೆ. ಇಲ್ಲಿ ಬಂದ ನಂತರ ಮನಃಶಾಂತಿ ಇದೆ ನಮಗೆ. ತಾಯಿಗ ತಾಯಿ ಆದವಳು ಕಾಪಾಡ್ತಿದ್ದಾಳೆ ಅನ್ನೋದ್ರು ಎಲ್ಲರನ್ನ ತಿಳಿಸ್ಕೊಡ್ತಿದ್ದಾರೆ. ಅದೇ ಒಂದು ವಿಚಾರದಲ್ಲಿ ಭಕ್ತ ಸಮೂಹದಲ್ಲಿನೇ ಜನರಿಂದ ಜನರಿಗೆ ಹೇಳ್ಕೊಂಡು ಇಷ್ಟು ಜನ ಬರಲಿಕ್ಕೆ ಸಾಧ್ಯ ಆಗ್ತಿದೆ.
ವಾಗ್ದಾನ ವಾಗ್ದಾನ ಕೊಡುವಂಥ ಟೈಮು ಅಮ್ಮ ಅವರೇ?
ಅಮ್ಮನ ಹೇಳಿಕೆ ಬಂದ್ಬಿಟ್ಟು ಹನ್ನೆರಡು ಗಂಟೆಯಿಂದ ಐದು ಗಂಟೆ ತನಕ ಇರುತ್ತೆ.
ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ.
ಇಲ್ಲಿನ ಪೂಜೆ ದಿನಗಳು ಬಂದ್ಬಿಟ್ಟು ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಲ್ಲಿ ಮಾತ್ರ ಇರುತ್ತೆ.
ಭಾನುವಾರ ಅಮ್ಮ?
ಭಾನುವಾರ ಏನಿರಲ್ಲ.
ಈ ಥರ ಈ ಬೆಳಗ್ಗೆಯಿಂದ ನೋಡಿದ್ರೆ ಅಮ್ಮನಿಗೆ ಅಭಿಷೇಕ ಆಯಿತು. ಯಾವತ್ತು ಯಾವತ್ತು ಅಮ್ಮನಿಗೆ ತಮ್ಮ ಭಕ್ತಾದಿಗಳು ಬಂದ ತಮ್ಮ ಕೈಯಾರೆ ಅಭಿಷೇಕ ಮಾಡ್ತಾರೆ.
ಧನುರ್ಮಾಸ ಏಕೈಕವಾಗಿ ಬರುವಂಥ, ಪ್ರತ್ಯೇಕವಾಗಿ ಬರುವಂತಹ ಒಂದು ಮಾಸದಲ್ಲಿ ಧನುರ್ಮಾಸ ಒಂದು. ಆ ಧನುರ್ಮಾಸದಲ್ಲಿ ಮಾತ್ರನೇ ಈ ಥರ ಭಕ್ತಾದಿಗಳಿಗೆ ಸ್ವಯಂ ಅವರೇ ಬಂದು ತಾನಾಗಿ ಸ್ವತಃ ಹಾಲಿನ ಅಭಿಷೇಕ ಮಾಡೋಂಥದ್ದು ವರ್ಷಕ್ಕೆ ಒಂದು ಸಲ ಮಾತ್ರನೇ ಅಮ್ಮನ ಹೇಳಿಕೆ ಮಾಡ್ದಂಗೆ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಭಕ್ತಾದಿಗಳು ತಮ್ಮ ಕೈಯಾರೆ ಹಾಲಾಭಿಷೇಕ ಮಾಡಬಹುದು.
ಹಾಂ ಹೌದು, ಅವ್ರು ತಾನಾಗಿ ಗರ್ಭಗುಡಿ ಪ್ರವೇಶ ಮಾಡಿ ಅವರೇ ತಾನಾಗಿ ನಡ್ಸ್ಕೊಂಡು ಹೋಗ್ಬೋದು. ಕ್ಷೀರಾಭಿಷೇಕ ಏನಿರುತ್ತೋ ಅದನ್ನ ಅವರು ತಾ ತಾನಾಗಿ ಸ್ವತಃ ಕೈಗಳಲ್ಲಿ ಮಾಡೋದು ನಮಗಿಂತ ಹೆಚ್ಚಾಗಿ ನಂಬಿ ನಡೆದಂಥ ಭಕ್ತಾದಿಗಳು ಮಾಡೋದ್ರಿಂದ ಆಕೆ ಇನ್ನಷ್ಟು ಜನಗಳಿಗೆ ಒಳ್ಳೇದು ಮಾಡ್ತಾರೆ.
ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಂತಹ ಶ್ರೀ ಶಕ್ತಿ ಅಮ್ಮನಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಸ್ನೇಹಿತರ. ಸ್ನೇಹಿತರ, ಇವಾಗ ನಾವು ನೋಡುತ್ತಿರುವ ದೇವಸ್ಥಾನವೇ ಶ್ರೀ ದಕ್ಷಿಣ ಭದ್ರಕಾಳಿ ಹಾಗೂ ಶ್ರೀ ವೀರಭದ್ರೇಶ್ವರ ಸ್ವಾಮಿ ನೆಲೆಸಿರುವ ಪುಣ್ಯ ತಾಣ. ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರು ಬರುತ್ತಿದ್ದಾರೆ ಈ ದೇವಸ್ಥಾನ. ಇಲ್ಲಿನ ಒಂದು ವಿಶೇಷ ಅಂದರೆ ಶಕ್ತಿ ಅಮ್ಮನವರು ವಾಗ್ದಾನವನ್ನು ಕೊಡುತ್ತಾರೆ. ನಾವು ಅಮ್ಮನ ಮುಂದೆ ಕುಳಿತುಕೊಂಡರೆ ಸಾಕು, ನಿಮ್ಮ ಸಮಸ್ಯೆಗಳು, ನಿಮ್ಮ ಜೀವನದಲ್ಲಿ ಹಿಂದೆ ನಡೆದು ಹೋದ ಘಟನೆಗಳು ಮತ್ತು ಈಗ ನಡೆಯುತ್ತಿರುವ ಘಟನೆಗಳು ಹಾಗೂ ಮುಂದೆ ಏನಾಗುತ್ತದೆ ಎಂದು ತಿಳಿಸಿ ನಿಮ್ಮ ಕಷ್ಟಗಳಿಗೆ ನಿಮ್ಮ ಕೋರಿಕೆಗಳ ಅನುಸಾರ ಅಮ್ಮನವರು ಪರಿಹಾರವನ್ನು ನೀಡುತ್ತಾರೆ. ಈ ಜಾಗದಲ್ಲಿ ಮಾಟ ಮಂತ್ರ ಕುತಂತ್ರ ಅಸೂಯೆ ಯಾವುದೂ ನಡೆಯುವುದಿಲ್ಲ. ಅಮಾವಾಸ್ಯೆ ಮತ್ತು ಪೌರ್ಣಿಮೆ ಎಂದು ಗಣಪತಿ ಹೋಮ, ನವಗ್ರಹಗಳ ಹೋಮ ಹಾಗೂ ಪ್ರತ್ಯಂಗಿರ ಹೋಮ ಮಾಡುತ್ತಾರೆ. ಹೋಮ ಪೂರ್ಣಗೊಂಡ ನಂತರ ಹೋಮಕ್ಕೆ ಪೂರ್ಣಾವತಿಯನ್ನು ಸಲ್ಲಿಸುತ್ತಾರೆ. ಈ ದೇವಸ್ಥಾನಕ್ಕೆ ಬಂದ ನಂತರ ಹಾಗೂ ಹೊರಗಡೆ ಬರುವ ತನಕ ನಮ್ಮ ಮನಸ್ಸು ಚಂಚಲತೆ ಆಗುವುದಿಲ್ಲ ಸ್ನೇಹಿತರ. ಏಕೆಂದರೆ ಭಕ್ತಿ ಭಾವದ ಜೊತೆ ಬೆರೆತು ಏಕಾಗ್ರತೆಯಿಂದ ಲೀನವಾಗಿರುತ್ತದೆ ನಿಮ್ಮ ಮನಸ್ಸು. ವಿಶೇಷವಾಗಿ ಧನುರ್ಮಾಸದಲ್ಲಿ ಗರ್ಭಗುಡಿ ಪ್ರವೇಶಿಸಿ ಅವರ ಮನೆಯಿಂದ ತಂದಂತಹ ಹಾಲನ್ನು ತಮ್ಮ ಕೈಯಾರೆ ಅಮ್ಮನವರಿಗೆ ಕ್ಷೀರಾಭಿಷೇಕ ಮಾಡುತ್ತಾರೆ. ವರ್ಷಕ್ಕೆ ಒಮ್ಮೆ ಬರುವ ಧನುರ್ಮಾಸದಲ್ಲಿ ಮಾತ್ರ ಈ ರೀತಿ ಭಕ್ತರಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ ಸ್ನೇಹಿತರೆ. ಇಲ್ಲಿಗೆ ಬರುವ ಭಕ್ತರನ್ನು ಮಕ್ಕಳಂತೆ ನೋಡಿಕೊಂಡು ಅವರ ಕಷ್ಟಗಳನ್ನು ಆಲಿಸಿ ಅವರ ಕಣ್ಣೀರನ್ನು ಒರೆಸಿ ತಾಯಿ ಆಶೀರ್ವಾದ ಮಾಡುತ್ತಿದ್ದಾಳೆ ಸ್ನೇಹಿತರೆ. ಶ್ರೀ ಶಕ್ತಿ ಅಮ್ಮನವರಿಗೆ ಸಾಕ್ಷಾತ್ ಭದ್ರಕಾಳಿ ಆವಾಹನೆ ಆದ ಬಳಿಕ ತಾಯಿ ಭದ್ರಕಾಳಿಯನ್ನು ನೋಡಿದ ಅನುಭವ ನಮಗಾಗುತ್ತದೆ ಸ್ನೇಹಿತರೆ. ಅದರ ಜೊತೆಗೆ ಮನಸ್ಸಿನ ತುಂಬಾ ಭಕ್ತಿ ಭಾವ ತುಂಬಿಕೊಳ್ಳುತ್ತದೆ. ಈಗ ಆ ಸಾಕ್ಷಾತ್ ಭದ್ರಕಾಳಿಯ ಸ್ವರೂಪದಲ್ಲಿ ಕಾಣುವ ಶಕ್ತಿ ಅಮ್ಮನವರ ಆರ್ಭಟವನ್ನು ನಿಮಗೆ ತೋರಿಸುತ್ತೇನೆ ಸ್ನೇಹಿತರೆ. ಬನ್ನಿ, ಅಮ್ಮನವರ ಸ್ವರೂಪವನ್ನು ಕಣ್ತುಂಬಿಸಿಕೊಳ್ಳೋಣ.
ತಪ್ಪಿದ್ದರೆ ಹೇಳಬಹುದು.
ಹೇಳ್ತಿರೋದು ಅಮ್ಮ ಎಲ್ಲ ಕರೆಕ್ಟಾ? ಅಲ್ಲ ಅಮ್ಮ.
ಏನು ಕಂದ, ನಲವತ್ತೊಂದು ಪ್ರದಕ್ಷಿಣೆಯನ್ನು ಮಾಡಿ ನನ್ನ ಮುಂದೆ ಹರಕೆ ಕಟ್ಟಿ ಹೋಗಿರಿ ಕಂದ. ನಾನಿ ತುಂಬಿ ತುಳುಕಿನಿಂದ ಮನೆ ಹಾಸ್ಪದ ರೂಪದಲ್ಲಿ ಹೇಳು ಕಂದ, ಒಂದು ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಹೋಗಬೇನು, ಎಚ್ಚರವಿರಲಿ.
ಈಗ ಶ್ರೀ ದಕ್ಷಿಣ ಭದ್ರಕಾಳಿ ದೇವಿಗೆ ಮಹಾ ಮಂಗಳಾರತಿ ನಡೆಯುತ್ತದೆ. ತಾಯಿಯ ಕೃಪೆ ಎಲ್ಲರ ಮೇಲೂ ಇರಲಿ ಸ್ನೇಹಿತರ. ಅಂತಂತಹ ಭಕ್ತಾದಿಗಳ ಕಷ್ಟಗಳನ್ನು ಅರಿತು ಅದಕ್ಕೆ ಪರಿಹಾರವನ್ನು ಕೊಡುತ್ತಾಳೆ ಅಮ್ಮ ಶಕ್ತಿ ತಾಯಿ. ಏನೇ ಕಷ್ಟಗಳು ಇದ್ದರೂ ಸಹ ತಾಯಿ ಪರಿಹಾರ ಮಾಡುತ್ತಾಳೆ ಈ ಕ್ಷೇತ್ರದಲ್ಲಿ. ಹಾಗೆ ಈ ದೇವಸ್ಥಾನದಲ್ಲಿ ಬರುವ ಭಕ್ತರಿಗೆ ಅನ್ನ ಪ್ರಸಾದದ ವ್ಯವಸ್ಥೆಯೂ ಸಹ ಇರುತ್ತದೆ. ಶಕ್ತಿ ಅಮ್ಮನೇ ಮುಂದೆ ನಿಂತು ಸ್ವತಃ ನೋಡಿಕೊಳ್ಳುತ್ತಾರೆ ಎಲ್ಲ ಕಾರ್ಯಕ್ರಮಗಳನ್ನು ಸ್ನೇಹಿತರ. ಸ್ನೇಹಿತರೆ, ದೇವಸ್ಥಾನದ ಪಕ್ಕ ಒಂದು ಅಂಗಡಿ ಇದೆ. ಆ ಅಂಗಡಿಯವರನ್ನೇ ಕೇಳೋಣ ಈ ದೇವಸ್ಥಾನದ ಬಗ್ಗೆ. ನಿಮ್ಮ ಹೆಸರು?
ಗುರುಮೂರ್ತ.
ಏನ್ ಸಿಗುತ್ತಣ್ಣ ಅಂಗಡಿಯಲ್ಲಿ?
ಹ್ಮ್ ಎಲ್ಲ ಸಿಗುತ್ತೆ, ಪ್ರತಿಯೊಂದು ಎಣ್ಣೆ ಬಿಟ್ಟು ಎಲ್ಲ ಸಿಗ್ತದೆ.
ಅಂಗಡಿಯಲ್ಲಿ ಏನೇನು ಸಿಗುತ್ತೆ? ಟೀ ಕಾಫಿ ಟೀ ಕುಡಿದ್ರೆ ತುಂಬಾ ಚೆನ್ನಾಗಿತ್ತು, ತುಂಬಾ thanks ಅಣ್ಣ.
ಹಾ,
ದೇವಸ್ಥಾನ ಎಷ್ಟು ದಿವಸ ಓಪನ್ ಆಗಿ?
ಹದಿನೈದು ಹದಿನಾರು ವರ್ಷ ಆಗಿದೆ.
ಹದಿನೈದು ಹದಿನಾರು ವರ್ಷ ಆಯ್ತಾ? ಪಬ್ಲಿಕ್ ಗೊತ್ತಾಗಿದೆ ಅವಾಗ? ಎಷ್ಟು ದಿವಸ ಆಯ್ತು
ಪಬ್ಲಿಕ್ ಅಂದ್ರೆ ಇವರು ಪಬ್ಲಿಕ್ ಮಾಡಿಸಿಲ್ಲ, ಲೋಕಲ್ ಅಂತಲ್ಲ, ಥಾಯ್ಲೆಂಡಿಂದ ಬಂದಿದ್ರು.
ಮಾಡ್ಸಿರಿ? ಓಕೆ. ನಾನು ನೋಡ್ದಂಗೆ ಇಂಥ ದೇವಸ್ಥಾನ ಇಂಥ ದೇವಸ್ಥಾನ ನಾನು ಎಲ್ಲೂ ನೋಡಿಲ್ಲ ಅಣ್ಣ, ಅಷ್ಟು ಪವರ್ ಇದೆ.
ಥಾಯ್ಲೆಂಡಿಂದ ಬಂದು ಒಂದು ವಾರ ಇದ್ದು ಹೋಗಿ ಹೋಗಿದ್ದವ್ರು ಮತ್ತೆ.
ಕಣ್ಣಾರ ಕಂಡೆ ಇವತ್ತು. ನಿಮ್ಮ ಅನಿಸಿಕೆ ಅಣ್ಣ, ನಿಮ್ಮ ಅನಿಸಿಕೆ ಅದ ದೇವಸ್ಥಾನದ ಬಗ್ಗೆ?
ಹ್ಞೂ, ಹದಿನೈದು. ಹಾಂ, ಮಾಮೂಲಿ ಕೆಲವರು ಬೇಕಾಬಿಟ್ಟಿದಿಂದ ಬಂದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಬರ್ಬೇಕು, ನಮ್ಮ ಕಷ್ಟ ಸುಖ ಏನೈತೆ ನೋಡ್ಕೊಬೇಕು, ಹೋಗ್ಬೇಕು
ನೀವು ಹೇಳೋದು ಭಕ್ತಿ ಭಾವದಿಂದ ಬಂದು ಹೋಗ್ಬೇಕಂತ.
ಹೋಗ್ಬೇಕು.
Thanks Gurumurthy ಅವರೇ, ಒಳ್ಳೆ ಮಾತುಗಳು ಹೇಳಿದ್ರೆ ತುಂಬಾ ಧನ್ಯವಾದಗಳು.
Thank you sir.
ಹಂಚರಹಳ್ಳಿಯಿಂದ ನಾವು ಇವಾಗ ಅಮ್ಮನವರ ದರ್ಶನ ಮಾಡಿಕೊಂಡು hancharahalli ಕ್ರಾಸ್ಗೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಬೂದಿಗೆರೆಯಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ಬೂದಿಗೆರೆ ಕ್ರಾಸಿಂದ ಐದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಹೊಸಕೋಟೆಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಬೆಂಗಳೂರಿನಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಹಾಗೆ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.